ನಾನು ಕೂಡ ಹುಟ್ಟಿ ಬೆಳೆದದ್ದು ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲೇ. ಹಾಗಾಗಿ ಅದನ್ನೊಂದು ಕಟ್ಟಿದರೆ ದನದ ಕೆಲಸ ಆಯಿತು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗಿದ್ದು ಬ್ರೇಕ್ಫಾಸ್ಟ್ ಆಯಿತು, ಹಾಗೆಯೇ ಹಾಲು ಕರೆದು ಕೂಡ ಆಯಿತು. ಇವಾಗ ಮೊದಲಿಗೆ ಹಾಲನ್ನು ಡೈರಿಗೆ ಹಾಕಿ ಬರ್ತೇನೆ. ಮತ್ತು ಅಲ್ಲಿಂದ ತೋಟಕ್ಕೆ ಹೋಗಿ ಮೊನ್ನೆ ನಾನು ಪಪ್ಪಾಯ ನೋಡಿದ್ದೆ, ಇವಾಗ ಇದೆಯಾ ಹಣ್ಣಾಗಿದೆ ಅಂತ ನೋಡ್ಕೊಂಡು ಬರಬೇಕು. ನಿನ್ನೆ ಹೋಗ್ಲಿಕ್ಕೆ ಆಗಲಿಲ್ಲ, ಹಾಗೆ ಜಾನಿಗೆ ಕೂಡ ಹೋಗಲಿಕ್ಕೆ ಟೈಮ್ ಸಿಗಲಿಲ್ಲ. ಹಾಗೆ ಇವಾಗ ನಾನು ಹೋಗಿ ನೋಡಿ ಬರ್ತೇನೆ. ಹಾಗೆ ತೋಟಕ್ಕೆ ಹೋಗಿ ಬಂದಾದಮೇಲೆ ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು, ಅದನ್ನು ಕೂಡ ಬೇಗನೆ ಮಾಡ್ತೇನೆ. ಹಾಗೆಯೇ ಇವತ್ತೊಂದು ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಡೈರಿಗೆ ಹಾಲು ಹಾಕಿ ತೋಟಕ್ಕೆ ಬಂದಿದ್ದೇನೆ. ನೋಡೋಣ ಪಪ್ಪಾಯ ಇದೆಯಾ ಅಥವಾ ಹಕ್ಕಿಗಳು ತಿಂದು ಮುಗಿಸಿದ ಅಂತೇಳಿ. ನೋಡಿ, ಒಂದು ಫುಲ್ ತಿಂದು ಮುಗಿಸಿದೆ. ಹಾಗೆ ಇನ್ನು ಮೂರು ತಿನ್ನಲಿಲ್ಲ, ನಾನಿವಾಗ ಮೂರನ್ನು ಕೂಡ ಕೊಯ್ತೇನೆ. ನೋಡಿ, ಇವಾಗ ಪಪ್ಪಾಯವನ್ನು ತೆಗೆದು ಒಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ದೇನೆ. ಇನ್ನು ಮನೆಗೆ ಹೋಗ್ತೇನೆ. ಮನೆಗೆ ಹೋಗಿ ಬೇಗನೆ ಅಡುಗೆ ಆಗಬೇಕು. ಹಾಗೆ ಇನ್ನು ಬೇಗನೆ ಮನೆಗೆ ಹೋಗ್ತೇನೆ. ಮನೆಗೆ ಹೋಗಿ ಅಡುಗೆಯನ್ನು ಮಾಡಬೇಕು. ಈಗ ದನವನ್ನು ಹೊರಗಡೆ ಕಟ್ಟಿ ಬಂದೆ. ನಾನು ಕೆಳಗಡೆ ಗದ್ದೆಯಲ್ಲಿ ಕಟ್ಟಿದೆ, ಇನ್ನು ಇದನ್ನು ಮೇಲ್ಗಡೆ ಕೊಂಡೋಗಬೇಕು. ಹಾಗೆ ಚಿಂಟುವಿಗೆ ನೀರು ಕುಡ್ದಾಯಿತು. ಇವಾಗ ಮಿಂಟುವಿಗೆ ನೀರು ತಂದಿಟ್ಟಿದ್ದೇನೆ. ಇನ್ನು ಮೊದಲಿಗೆ ಮಿಂಟುವನ್ನು ಕೊಂಡೋಗಿ ಕಟ್ತೇನೆ.
ನೋಡಿ, ಇವಾಗ ಏನು ಮೋಡ ಇಲ್ಲ, ಆಕಾಶ ಶುಭ್ರವಾಗಿದೆ ನೋಡಿ. ಮಿಂಟುವನ್ನು ಇಲ್ಲಿ ತಂದು ಕಟ್ಟಿದೆ, ಇನ್ನು ಚಿಂಟುವನ್ನು ತಂದು ಎದುರು ಕಟ್ಟಬೇಕು. ಇವಾಗ ಒಂದು ಕರುವನ್ನು ಕಟ್ಟಿ ಆಯಿತು, ಇನ್ನೊಂದು ಕರುವನ್ನು ಇವಾಗ ಬೇಗನೆ ತರಬೇಕು ಚಿಂಟುವನ್ನು. ಅದನ್ನೊಂದು ಕಟ್ಟಿದರೆ ದನದ ಕೆಲಸ ಆಯಿತು. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ದನ ಕರುಗಳನ್ನು ಹೊರಗಡೆ ಕಟ್ಟಿ ಕೂಡ ಆಯಿತು. ಅದೇ ರೀತಿ ಅಟ್ಟಿಯನ್ನು ಕೂಡ ತೊಳೆದು ಕ್ಲೀನ್ ಮಾಡಿ ಆಯಿತು. ಹಾಗೆ ಇನ್ನು ಬೇಗನೆ ಒಂದು ಪದಾರ್ಥ ಮಾಡ್ತೇನೆ. ಇವತ್ತು ಮೀನು ಸಾರು ಮಾಡೋದು, ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬೇರೆನೇ ಥರದ ಮೀನು, ಅದು ಸಿಗುವುದು ತುಂಬ ಕಡಿಮೆ, ಆದರೆ ಮೊನ್ನೆ ಸಿಕ್ಕಿದೆ ತಂದಿದ್ರು, ಟೇಸ್ಟ್ ಆಗಿದೆ ಅದು ಮೀನು. ಹಾಗೆ ಅದರ ಸಾರನ್ನು ಇವಾಗ ಮಾಡ್ತೇನೆ. ಡಿಫ್ರೆಂಟ್ ಆದ ಮೀನಿದು, ತೆಳುವಾಗಿ ಈ ಥರ ಇದೆ. ಟೇಸ್ಟ್ ಅಂತೂ ಚೆನ್ನಾಗಿದೆ. ಮೊನ್ನೆ ಸ್ವಲ್ಪ ಮಾಡಿದ್ದೆ ನಾನು ಪದಾರ್ಥ. ನೋಡಿ, ಇವಾಗ ಎಷ್ಟು ಮೀನಿದೆ. ಜಾಸ್ತಿ ಮುಳ್ಳು ಅಂತ ಏನಿಲ್ಲ, ನಮಗೆ ಹೆಸರು ಗೊತ್ತಿಲ್ಲ, ಅಲ್ಲಿ ಮಾರ್ಕೆಟಲ್ಲಿ ಸಿಕ್ಕಿದ್ದು ಅಂತ ಹಿಡ್ಕೊಂಡು ಬಂದರೆ ಅವರಲ್ಲಿ ಕೂಡ ಕೇಳಲಿಲ್ಲ. ಹಾಗೆ ಮೀನು ಚೆನ್ನಾಗಿದೆ. ಇವಾಗ ಇದರ ಸಾರು ಮಾಡೋದು. ಇಲ್ಲಿ ಮೀನು ಸಾರು ಮಾಡಲಿಕ್ಕೆ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ, ಒಂದು ನೀರುಳ್ಳಿ, 5 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಓಂಕಾಳು, ಸ್ವಲ್ಪ ಮೆಂತೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಕೊತ್ತಂಬರಿ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರಸಿನ, ಸ್ವಲ್ಪ ಹುಣಸೆಹಣ್ಣು ಹಾಗೂ 8 ಉದ್ದ ಮೆಣಸು, 5 ಗಿಡ್ಡ ಮೆಣಸು ತೊಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಇನ್ನೂ ಕೂಡ ದಪ್ಪ ಇದೆ, ಸ್ವಲ್ಪ ತೆಳು ಮಾಡ್ತೇನೆ. ಈಗ ನಾನು ಇದಕ್ಕೆ ಒಂದು ನೀರುಳ್ಳಿ, ಸ್ವಲ್ಪ ಶುಂಠಿ, 2 ಕಾಯಿಮೆಣಸು ಹಾಗೂ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಮಸಾಲ ಕುದೀತಾ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಮೀನನ್ನು ಹಾಕ್ತೇನೆ. ಇವಾಗ ಮಸಾಲ ಕುದೀತಾ ಇದೆ, ಇದನ್ನು ಹಾಕ್ತೇನೆ ನಾನು. ನೋಡಿ, ಮೀನು ಹಾಕಿ ಆಯಿತು. ಇನ್ನು ಚೆನ್ನಾಗಿ ಕುದಿ ಬರಲಿ. ನೋಡಿ, ಮೀನು ಸಾರು ಇವಾಗ ರೆಡಿ ಆಯಿತು, ಚೆನ್ನಾಗಿ ಕುದಿ ಬರ್ತಾ ಇದೆ. ಹಾಗೆ ಇವಾಗ ಗ್ಯಾಸನ್ನು ಆಫ್ ಮಾಡ್ತೇನೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಆಯಿತು, ಅಂದರೆ ಮೀನು ಸಾರು ಆಯಿತು. ಇನ್ನು ಅನ್ನ ಒಂದು ಬೆಂದರೆ ಆಯಿತು. ಇವತ್ತು ನಾನು ವೈಟ್ ರೈಸ್ ಮಾಡೋದು. ಇವಾಗ ಅಕ್ಕಿಯನ್ನು ತೊಳೆದೆಲ್ಲ ಹಾಕಿ ಆಯಿತು. ಅದು ಬೆಂದರೆ ಇವತ್ತಿನ ಮಧ್ಯಾಹ್ನದ ಅಡುಗೆ ರೆಡಿ ಆಗ್ತದೆ. ಮೊನ್ನೆ ಒಂದು ವಿಡಿಯೋದಲ್ಲಿ ನನಗೊಂದು ಕಮೆಂಟ್ ಬಂದಿತ್ತು, ಮೇಡಮ್ ನೀವು ಇಷ್ಟೆಲ್ಲ ಕೆಲಸ ಮಾಡ್ತೀರಿ, ಇದೆಲ್ಲ ನಿಮಗೆ ಮ್ಯಾರೇಜ್ಗಿಂತ ಮೊದಲೇ ಗೊತ್ತಿತ್ತಾ ಅಥವಾ ನೀವು ಆಮೇಲೆ ಕಲ್ತದ್ದಾ ಅಂತೇಳಿ. ನಿಜವಾಗಿ ನನಗೆ ಎಲ್ಲ ಕೆಲಸ ಮೊದಲು ಗೊತ್ತಿರಲಿಲ್ಲ, ಎಲ್ಲ ಮ್ಯಾರೇಜ್ ನಂತರನೇ ಕಲ್ತದ್ದು.
ನಾನು ಕೂಡ ಹುಟ್ಟಿ ಬೆಳೆದದ್ದು ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲೇ. ಹಾಗಾಗಿ ಮನೆಯಲ್ಲಿ ಅಮ್ಮ ಹಾಗೂ ಕೆಲಸದವರು ಕೆಲವೆಲ್ಲ ಕೆಲಸ ಮಾಡುವಾಗ ಅವರ ಜೊತೆ ನಾವು ಕೂಡ ಕೆಲಸ ಮಾಡ್ತಿದ್ದೆವು. ಹಾಗೆ ಹಾಲು ಕರೀಲಿಕ್ಕೆ ಹೋಗುವಾಗ ಅಮ್ಮನ ಜೊತೆ ಹಾಲು ಕರೀಲಿಕ್ಕೆ ಟ್ರೈ ಮಾಡ್ತಿದ್ದೆವು. ಹಾಗಂದರೆ ನಮಗೆ ಟೈಮ್ ಕೂಡ ಸಿಗ್ತಿರ್ಲಿಲ್ಲ. ನಾವು ಸ್ಟಡೀಸ್ ಅಂತೇಳಿ ಬೆಳಗ್ಗೆ ಎದ್ದು ಮಂಗಳೂರಿಗೆ ಬಂದು ಸ್ಟಡೀಸ್ ಮಾಡಿದ್ದು. ಹಾಗಾಗಿ ನಮಗೆ ದೂರ ಇರುವ ಕಾರಣ ಬೆಳಗ್ಗೆ ಬೇಗನೆ ಮನೆಯಿಂದ ಹೊರಡಬೇಕಾಗಿತ್ತು. ಹಾಗೆ ಅಷ್ಟು ಕೆಲಸ ಮಾಡಲಿಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಆದರೂ ರಜೆ ದಿವಸದಲ್ಲಿ ಅಮ್ಮನ ಜೊತೆ, ಅದೇ ರೀತಿ ತುಂಬ ಮಂದಿ ಕೆಲಸದವರೆಲ್ಲ ಇರ್ತಿದ್ರು ತೋಟದ ಕೆಲಸ ಎಲ್ಲ ಮಾಡಲಿಕ್ಕೆ. ಅವರ ಜೊತೆ ನಾವು ಇದ್ದು ಅವರು ಮಾಡುವ ಕೆಲಸವನ್ನೆಲ್ಲ ನೋಡ್ತಿದ್ದೆವು. ಆದರೆ ಅದೇ ರೀತಿ ಟ್ರೈ ಕೂಡ ಮಾಡ್ತಿದ್ದೆವು. ಹಾಗೆ ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಅದೇ ರೀತಿ ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಕೂಡ ಇತ್ತು. ಯಾಕೆಂದರೆ ನಾನು ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದಲೇ ಬಂದವಳು. ಸಣ್ಣಂದಿನಿಂದಲೇ ಅಗ್ರಿಕಲ್ಚರ್ ಬಗ್ಗೆ ಅಮ್ಮ ಅಪ್ಪನವರ ಒಟ್ಟಿಗೆ ಅವರು ಮಾಡುವ ಕೆಲಸವನ್ನೆಲ್ಲ ನೋಡಿ ಅದರ ಬಗ್ಗೆ ಗೊತ್ತಿತ್ತು. ಹಾಗಾಗಿ ಇವಾಗ ನನಗೆ ಈ ಕೆಲಸ ಮಾಡಲಿಕ್ಕೆ ಅಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅದೇ ರೀತಿ ತುಂಬ ಇಂಟ್ರೆಸ್ಟ್ ಕೂಡ ಇದೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಮೊದಲು ಸಣ್ಣದಿರುವಾಗ ಕೆಲಸ ಮಾಡಿದರು, ಆಮೇಲೆ ಅದರ ಇಂಟ್ರೆಸ್ಟ್ ಕಳ್ಕೊಳ್ತೇವೆ. ಆದರೆ ನನಗೆ ಹಾಗೇನು ಅನಿಸಲಿಲ್ಲ. ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದದ್ದಾದರೂ ಮದುವೆಯಾಗಿ ಬಂದದ್ದು ಕೂಡ ಅಗ್ರಿಕಲ್ಚರ್ ಫ್ಯಾಮಿಲಿಗೆ. ಆದರೆ ನಾನು ಆ ಟೈಮಲ್ಲಿ ಅಷ್ಟೇನು ಕೆಲಸ ಮಾಡ್ತಿರ್ಲಿಲ್ಲ. ಯಾಕೆಂದರೆ ಮದುವೆಯಾಗಿ 2-3 ವರ್ಷ ಮಾತ್ರ ಆ ಮನೆಯಲ್ಲಿದ್ದದ್ದು. ಮತ್ತು ನಾವು ಸ್ವಂತ ಮನೆ ಮಾಡಿದೆವು. ಸ್ವಂತ ಮನೆ ಮಾಡುವಲ್ಲಿ ಅಗ್ರಿಕಲ್ಚರ್ ಇರಲಿಲ್ಲ, ಮನೆ ಮಾತ್ರ ಕಟ್ಟಿ ಅಲ್ಲಿದ್ದೆವು. ಹಾಗೆ ಆಮೇಲೆ ನಾವು ಸ್ವಲ್ಪ ಜಾಗವನ್ನೆಲ್ಲ ತೊಗೊಂಡೆವು, ಅಂದರೆ ತೋಟವನ್ನೆಲ್ಲ ತೊಗೊಂಡೆವು. ಹಾಗೆ ಸ್ವಲ್ಪ ತೋಟದ ಕೆಲಸ ಎಲ್ಲ ಮಾಡ್ತಿದ್ದೆವು. ಆದರೆ ಆವಾಗ ನಮಗೆ ದನ ಕರುಗಳು ಇರಲಿಲ್ಲ. ಯಾಕೆಂದರೆ ಜಾನ್ ಅವರು ಊರಲ್ಲಿ ಇರಲಿಲ್ಲ, ಅವರು ಹೊರದೇಶದಲ್ಲಿ work ಮಾಡ್ತಾಯಿದ್ರು. ಹಾಗೆ ಮತ್ತು ಕೊರೋನಾ ಟೈಮಲ್ಲಿ ಅವರು ಊರಿಗೆ ಬಂದು ಊರಲ್ಲಿ ಸೆಟ್ಲ್ ಆದರು. ಹಾಗೆ ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದವರು ಮನೆಗೆ ಬಂದು ಸುಮ್ಮನೆ ಕೂತ್ಕೊಳ್ಳೋದು ತುಂಬಾ ಕಷ್ಟದ ಕೆಲಸ. ಹಾಗೆಯೇ ನಮಗೆ ಇನ್ಕಮ್ ಕೂಡ ಬೇಕಿತ್ತು. ಹಾಗಾಗಿ ನಾವು ಒಂದು ಸಣ್ಣ ಹಟ್ಟಿಯನ್ನೆಲ್ಲ ಕಟ್ಟಿ ದನಕರುಗಳನ್ನು ಸಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅದು ಕೂಡ ಇವಾಗ ಕೊರೋನಾ ನಂತರ. ಹಾಗೆ ತೋಟಕ್ಕೆ ಗೊಬ್ಬರ ಕೂಡ ಹಾಕಬೇಕು. ಅದೇ ರೀತಿ ಇಲ್ಲಿ ಏನಾದರೂ ನಮಗೆ ಆದಾಯ ಬರುವಂಥ ಕೆಲವೆಲ್ಲ ಅಂದರೆ ತರಕಾರಿ ಅದನ್ನೆಲ್ಲ ಮಾಡಲಿಕ್ಕಿತ್ತು. ಹಾಗಾಗಿ ದನವನ್ನು ಕೂಡ ನಾವು ಸಾಕಿದೆವು. ಹಾಗೆ ದನವನ್ನು ಸಾಕಿದ ಮೇಲೆ ಹಾಲು ಕರೆಯುವುದು ಅಷ್ಟು ಸುಲಭದ ವಿಷಯನಲ್ಲ. ದನಗಳನ್ನು ಸಾಕುವುದು ಕೂಡ ಅಷ್ಟು ಸುಲಭವೇನಲ್ಲ. ಆದರೆ ನಾವು ಇಬ್ಬರೂ ಸೇರಿ ಆ ಕೆಲಸವನ್ನು ಮಾಡಿದೆವು. ಹಾಗೆ ನಮಗೆ ಆ ಕೆಲಸ ಕಷ್ಟ ಅಂತ ಅನಿಸಲಿಲ್ಲ. ಹಾಲು ಕರೆಯೋದು ಕೂಡ ಬೇಗನೆ ಕಲಿತೆವು. ಅಮ್ಮನ ಮನೆಯಲ್ಲಿ ಅಭ್ಯಾಸ ಮಾಡಿರಲಿಲ್ಲ, ಆದರೆ ಅಮ್ಮನ ಜೊತೆಗೆ ಹೋಗ್ತಿದ್ದೆವು ಅಷ್ಟೇ. ಕೆಲವೊಮ್ಮೆ ಟ್ರೈ ಮಾಡ್ತಿದ್ದೆವು. ಆದರೆ ಇಲ್ಲಿ ನಾವು ಅದನ್ನು ಒಂದು ಕೆಲಸ ಅಂತೇಳಿ ಪ್ರಾರಂಭಿಸಿದ ಮೇಲೆ ನಮಗೆ ಇಬ್ಬರಿಗೂ ಏನು ಕಷ್ಟ ಅಂತ ಆಗಲಿಲ್ಲ. ಹಾಗೆ ನಾವು ಒಂದು ಇಂಟ್ರೆಸ್ಟಲ್ಲಿ ನಮ್ಮ ಈ ಅಗ್ರಿಕಲ್ಚರ್ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ಇನ್ನೊಂದು ಕಮೆಂಟ್ ಬಂದಿತ್ತು, ನೀವು ಮ್ಯಾರೇಜ್ ಆಗಿ ಬಂದಾಗ ನಿಮ್ಮ ಮನೆಯವರು ಹೇಗೆ ನಿಮ್ಮನ್ನು ಸ್ವೀಕಾರ ಮಾಡಿದರು ಅಂತೇಳಿ. ನನ್ನನ್ನು ನೋಡಿದ್ದು ಜಾನ್ ಅವರೊಬ್ಬರೇ. ಅವರ ಸೆಲೆಕ್ಷನ್ ಮಾತ್ರ ಫೈನಲ್ ಆಗಿತ್ತು. ಅವರು ಮೊದಲೇ ಹೇಳಿದರು, ಹುಡುಗಿಯ ಬಗ್ಗೆ ಏನೂ ಕಮೆಂಟ್ಸ್ ಮಾಡಲಿಕ್ಕಿಲ್ಲ, ನಾನು ಒಪ್ಪಿದ್ದೇನೆ, ನನಗೆ ಆಗ್ಬೋದು ಅಂತಾಗಿದೆ. ಹಾಗಾಗಿ ಯಾರೂ ಏನು ಮಾತಾಡಲಿಕ್ಕಿಲ್ಲ ಅಂತೇಳಿ. ಹಾಗಾಗಿ ಮದುವೆಯಾಗಿ ಬಂದ ಮೇಲೆ ಎಲ್ಲರೂ ನನ್ನನ್ನು ಒಪ್ಪಿಕೊಂಡು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಅದೊಂದು ನನಗೆ ತುಂಬಾ ಖುಷಿ. ಎಲ್ಲರೂ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ಹಾಗೆ ಇವಾಗ ನಾವು ಬೇರೆ ಮನೆಯಲ್ಲಿದ್ದೇವೆ. ಮದುವೆಯಾಗಿ 2-3 ವರ್ಷದಲ್ಲೇ ನಾವು ಬೇರೆ ಮನೆ ಮಾಡಿದೆವು. ಯಾವುದೇ ಕೆಲಸವನ್ನಾದರೂ ಸರಿ ಮನೆಯಲ್ಲಿದ್ದು ನಾವು ಶೇರ್ ಮಾಡಿಕೊಂಡು ಮಾಡಿದರೆ ಆ ಕೆಲಸ ಯಾವಾಗಲೂ ಭಾರ ಅಂತ ಅನಿಸೋದಿಲ್ಲ. ಇಬ್ಬರು ಮನೆಯಲ್ಲಿ ಎಷ್ಟು ಮಂದಿ ಇದ್ದಾರೆ, ಎಲ್ಲ ಕೆಲಸವನ್ನು ಒಬ್ಬೊಬ್ಬರು ಮಾಡಿದರೆ, ಒಟ್ಟು ಸೇರಿಕೊಂಡು ಮಾಡಿದರೆ ಎಲ್ಲ ಕೆಲಸ ಬೇಗನೆ ಆಗ್ತದೆ. ಅದೇ ರೀತಿ ನಮಗೆ ಒಂದು ಇಂಟ್ರೆಸ್ಟ್ ಕೂಡ ಬರುವ ಹಾಗೆ ಆಗ್ತದೆ. ಯಾಕೆಂದರೆ ಎಲ್ಲರೂ ಒಟ್ಟು ಸೇರಿ ಮಾಡೋದಲ್ವ, ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಮಗೆ ಇಂಟ್ರೆಸ್ಟ್ ಇರ್ತದೆ. ಹಾಗೆ ನನಗೆ ಈ ಅಗ್ರಿಕಲ್ಚರ್ ಕೆಲಸ ಎನ್ನುವುದು ತುಂಬ ಕಷ್ಟ ಏನು ಅಂತ ಅನಿಸೋದಿಲ್ಲ. ಯಾಕೆಂದರೆ ನಾವು ಇಬ್ಬರು ಒಟ್ಟು ಸೇರಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಖುಷಿಯಿಂದ ನಾವು ಇದನ್ನು ಮಾಡ್ತೇವೆ. ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.